ಆ ಆ ಆ ಭೂಸುರರೈತಂದರಾಗ ಚಲುವ ಕವಿ ವಸ್ತ್ರವನ್ನುಟ್ಟು ಬೇಗ ಐತಂದರಾಗ ಪರಿಪರಿ ಧೋತ್ರದಿ ವಿಧ ವಿಧ ತರದಿಲ್ಲ ಆ ಕ್ಷಣದೋಳು ಪ್ರಾಚೀನ ಪರಿಯಲು ಭೂಸುರ ರೈತಂದರಾಗ. ಆ ಆ ಆ
ಓ ಅಡಿಮೇಲು,
ಯಾರು?
ಅಡಿಮೇಲು, ನನ್ನದೊಂದು ಹೆಂಡತಿ ಮಾರೇರೆ, ಒಂದು ಹೆಂಡತಿ.
ಯಾರದು? ಒಂದೇ ಹೆಂಡತಿಯ? ಹಾ.
ಆಗ ಹೇಳಿದ್ದೇನೆ ಹೊರಡ್ಲಿಕ್ಕೆ, ಅವಳದು ಇನ್ನೂ ಹೊರಟಾಗ್ಲಿಲ್ಲ.
ಹಾ,
ಓ ಅಡಿಮೇಲು, ಓ ಅಡಿಮೇಲು.
ಅಡಿಮೇಲು.
ಓ, ಎಂತ ಅಡಿಮೇಲು? ಅಡಿಮೇಲು ಇದಾಗುದು ಅಡಿಮೇಲು. ಅಡಿಮೇಲು ಅಂತ ಅಲುಮೇಲು ಆಗುದು ನಿಮಗೆ ಅಷ್ಟು ಗೊತ್ತಾಗುದಿಲ್ವಾ?
ಆದ್ರೂ ಅದ್ ಮೇಲೆ ಎರಡು ಉಂಟಲ್ಲ. ನಿಂಗೆ ನಾನು ಈಗ ಬರ್ಲಿಕ್ಕೆ ಹೇಳಿದ್ದೇನೆ ಹೊರಟು ಬರ್ಲಿಕ್ಕೆ. ಇಷ್ಟು ಹೊತ್ತಾಯ್ತು ನೀನು ಬರ್ಲಿಕ್ಕೆ.
ಓ,
ಹೌದಾ? ಈಗ ನಿಂಗೆ ನಾನು ಎಂತ ಹೇಳಿದ್ದು ನೋಡು, ನಮ್ಮ ಒಟ್ಟಿಗೆ ಇದ್ದವರೆಲ್ಲ ಹೋಗಿ ಆಗಿದೆ, ಈಗ ನಾವು ಮಾತ್ರ ಇಲ್ಲಿ ಉಳಿದಿದ್ದೇವೆ. ನೀನೇನು ಇಷ್ಟೊತ್ತು ಎಂತ ಮಾಡಿದೆ ನೀನು?
ಎಂತ ನಿಮ್ಮ ತರ
ಅಮ್ಮನಿಗೆ ಯಾಕೆ ಬೈಯುದು?
ಅಲ್ಲ,
ಹೇಳೋದು ಹಾಗೆ ಹೇಳೋದನ್ನು.
ಏನು ನಿಮ್ಮ ತರ ಬರೀ ನಮಗೆ ಕಚ್ಚೆ ಬಟ್ಟೆ ಹಾಕ್ಲಿಕ್ಕೆ ಮಾತ್ರ ಇರುದಾ? ಸೀರೆ ಉಡುದು ಬೇಡವಾ?
ಮತ್ತೆಂತ?
ಮಕ್ಕಳನ್ನು ಹೊರಡಿಸುದು ಬೇಡವಾ?
ಮತ್ತೆ ಇಷ್ಟು ಹೆಂಗಸರೆಲ್ಲ ಏನು ಖಾಲಿ ಬರುದು? ಅವ್ರು ಆಡಿಸ್ಕೊಂಡು ಬರುದಿಲ್ಲ.
ನಿಮಗೇನು ಗೊತ್ತು? 5 ಮಕ್ಕಳು, ಹೊಟ್ಟೆಯಲ್ಲೊಂದು ಮಗು, ಎಂತ ನಾನು ಮಾಡುದು ಇದಾ?
ಅದೆಲ್ಲ ದೇವರು ಕೊಡುದೆ, ನಾವು ಮಾಡುದಲ್ಲವೇ ಅದು.
ಓ, ದೇವರು ಕೊಟ್ಟದ್ದು. ಹಾ, ನಿಮ್ಮದು ಇದ್ದದ್ದೇ.
ಇನ್ನು ಒಂದು ರಾಗಿ ಹೇಳೋದೊಂದು ಮುಗಿಲಿಕ್ಕೆ ಇಲ್ಲ. ನಾನು ಎಂತ ಹೇಳಿದ್ರು ನಿಂಗೆ?
ಹೌದೌದು.
ನಾನು ಹೊರಟು ಬರ್ಲಿಕ್ಕೆ ಹೇಳಿದಲ್ಲ, ಇಷ್ಟು ಹೊತ್ತಾಯ್ತಲ್ಲ ನೋಡು.
ಎಂತ?
ನಮ್ಮೊಟ್ಟಿಗೆ ಇದ್ದವರೆಲ್ಲ ಹೋಗಿ ಆಗಿದೆ, ಹೋಗು ಅಲ್ಲಿ ಸ್ವಲ್ಪ ಆಯ್ತಾ ಅಂತ ಇನ್ನು ನಾವಿಲ್ಲೇ ಇದ್ದೇವೆ.
ಹೌದೌದು. ಎಂತ ಅವರಿಗೆ ಇಷ್ಟು ಜನ ಮಕ್ಕಳಿಲ್ಲ, ನಮಗೆ ನೋಡಿದ್ರೆ.
ನೀನ್ ನೋಡ್ಲಿಕ್ಕೆ ಹೋಗಿದ್ಯಾ? ನೀನು ಅಷ್ಟು ಮಕ್ಕಳು ಇದ್ದಾರಾ ಇಲ್ವಾ ಅಂತ ಹೇಳಿ.
ಹೌದು, ನೋಡ್ಲಿಕ್ಕೆ ಹೋಗಿದ್ದೇನೆ.
ನೀನೀಗ ಇಲ್ಲೇ ಮಾತಾಡ್ಲಿಕ್ಕೆ ಆಗುದಿಲ್ಲ, ಹೋಗು ಹೋಗು, ಗೊತ್ತಾಯ್ತು, ಹೋಗ. ಬಾ, ಬನ್ನಿ ಬನ್ನಿ. ಈಗೆಲ್ಲ ರಾಗ ಬನ್ನಿ.
ವರಮಗ ಕೈಲಾಸ ಶಿಖರದಿ, ವರಮಗ ಕೈಲಾಸ ಶಿಖರದಿ, ಹರ ನರಸಿ ಕಂಡಾಗ, ಹರ ನರಸಿ ಕಂಡಾಗ ಕೌತುಕ ಬೆರಸಿ, ಭೂಸುರನೋರ್ವನನು, ಭೂಸುರನೋರ್ವನನು ಬೆಸಗೊಂಡಳು ಮೇಕರಸಿಯೇ. ಭೂಸುರನೋರ್ವನನು ಬೆಸಗೊಂಡಳು ಮೇಕರಸಿಯೇ. ಕೈಲಾಸ ಶಿಖರದಿ ಹರ ನರದಿ ಕಂಡಾಗ ಆ ಆ ಆ ಆ
ಉತ್ತರದ ಎತ್ತರದಲ್ಲಿ ರಾರಾಜಿಸುತ್ತಾ ಇರುವುದು ನಮ್ಮಿ ರಜತಾದ್ರಿ. ಶುಭ್ರ ವರ್ಣವು ಶಾಂತಿಯ ಸಂಕೇತ. ಎಲ್ಲಿ ಶಾಂತಿಯು ಬೆಟ್ಟದೋಪಾದಿಯಲ್ಲಿ ನೆಲೆಸಿರುತ್ತದೋ ಅಲ್ಲಿ ಪ್ರಭು ಪರಮೇಶ್ವರನು ನೆಲೆಸುತ್ತಾನೆ ಎಂದು ಲೋಕ ಆಡುವಂತಹ ಮಾತು. ಅಂತೆಯೇ ಮೂರು ಮೂರ್ತಿಗಳಲ್ಲಿ ಓರ್ವನಾದಂತಹ ಪ್ರಭು ಪರಮೇಶ್ವರ್ ನೆಲೆಸಿರುವಂತಹ ಜಾಗವೇ ನಮ್ಮಿ ಕೈಲಾಸ. ಹೆಂಗಳೆಯರು ದೇವರಂತಹ ಪತಿಯನ್ನು ಪಡೆಯಬೇಕು ಎಂದು ಆಸೆಯನ್ನು ಹೊತ್ತವರಿರುತ್ತಾರೆ. ಆದರೆ ನನ್ನ ವಿಚಾರದಲ್ಲಿ ಹಾಗೆಯೇ? ಹಾಗಲ್ಲವಲ್ಲ. ಯಾಕೆಂದರೆ ದೇವರನ್ನೇ ಪತಿಯನ್ನಾಗಿ ಪಡೆದಂತಹ ಸೌಭಾಗ್ಯವತಿ ನಾನು. ಎಂದಿಗೂ ದೇವರ ಸೇವೆಯನ್ನು ಮಾಡುತ್ತಾ
ಜೀವನದಲ್ಲಿ ಸಾರ್ಥಕ್ಯವನ್ನು ಕಂಡುಕೊಂಡವಳಿದ್ದೇನೆ. ಎಂದಿನಂತೆ ಇಂದು ಕೂಡ ಪತಿ ಸೇವೆಯನ್ನು ಮುಗಿಸಿ ತುಹಿನಗಿರಿಯನ್ನು ಇಳಿದು ಬರುತ್ತಿರುವಂತಹ ಈ ಸಂದರ್ಭ.
ಬನ್ನಿಲ್ಲ ಬನ್ನಿಲ್ಲ.
ಏನಿದು? ಬ್ರಾಹ್ಮಣರು ಲಕ್ಷೋಪಾದಿಯಲ್ಲಿ ಸಾಗುತ್ತಾ ಇದ್ದಾರಲ್ಲ. ಆದರೆ ಒಂದು ಆಶ್ಚರ್ಯ ಇದೆ. ಎಂದಿಗೂ ಈ ಬ್ರಾಹ್ಮಣರು ಕೈಲಾಸಕ್ಕೆ ಬರುವುದನ್ನು ನಾನು ಕಂಡಿದ್ದೇನೆ. ಆದರೆ ಇಂದು ಹಾಗಲ್ವಲ್ಲ, ಕವಲೊಡೆದು ಬೇರೊಂದು ದಾರಿಯಲ್ಲೇ ಸಾಗುತ್ತಾ ಇದ್ದಾರೆ. ಏನೋ ವಿಶೇಷ ಇರಬೇಕು. ಹೀಗೆ ನನ್ನಲ್ಲಿ ನಾನೇ ಪ್ರಶ್ನಿಸಿದರೆ ಉತ್ತರ ಸಿಗುವುದಕ್ಕೆ ಸಾಧ್ಯವಿದೆಯೇ? ಖಂಡಿತವಾಗಿಯೂ ಇಲ್ಲ. ಆ ಭೂಸುರರನ್ನೇ ತಡೆದು ವಿಚಾರ ಏನು ಎಂದು ತಿಳಿದುಕೊಳ್ಳಬೇಕಾಗಿದೆ. ಸಾಗ್ತೇನೆ ನೋಡೋಣ. ಸ್ವಾಮಿ ಸ್ವಾಮಿ, ನಮಸ್ಕರಿಸಿಕೊಂಡಿದ್ದೇನೆ.
ಬಿಟ್ಟು ಹೇಳಮ್ಮ.
ಅತಿ ಅವಸರದಿಂದ ಸಾಗುತ್ತಾ ಇದ್ದೀರಿ.
ಹೌದು.
ತಡೆದಕ್ಕೆ ಕ್ಷಮೆಯನ್ನು ಯಾಚಿಸುತ್ತಾ ಇದ್ದೇನೆ.
ಅಮ್ಮ, ಈಗಲೇ ನಮ್ಮ ತಡಿಸ್ಬೇಕಮ್ಮ. ನಾವು ಇವಳಿಂದಾಗಿ ಮೊದಲೇ ತಡ ಆಗಿದೆ ಅಮ್ಮ. ನಮ್ಮವರೆಲ್ಲ ಹೋಗಿ ಆಗಿದೆ ನೋಡಿ, ಅಲ್ಲಿ ಹೋಗಿ ಆಗಿದೆ ಅಮ್ಮ.
ಹೌದೌದು, ನನ್ನಿಂದ ಎಂತ ತಡೆ ಆದದ್ದು ನಿಮಗೆ?
ಸ್ವಾಮಿ, ನಿಮ್ಮಲ್ಲಿ ಒಂದು ಮಾತು ಕೇಳುವ ಒಂದೇ, ಹೆಚ್ಚಿಲ್ಲ.
ಒಂದೇ, ಹೆಚ್ಚಿಲ್ಲಲ್ಲ. ಏನೇ ನಾನು ಹೇಳಲೇ ಇಲ್ಲ.
ಆವೆಲ್ಲಿಂದ ಬಂದೀರಯ್ಯ,
ನೀವು
ಆವೆಲ್ಲಿಂದ ಬಂದೀರಯ್ಯ ಭೂಮಿ ದೇವಾ.
ಸ್ವಾಮಿ,
ಆವೆಲ್ಲಿಂದ ಬಂದೀರಯ್ಯ, ಆವೆಲ್ಲಿಂದ ಬಂದೀರಯ್ಯ
ನೀವು
ಭೂಮಿ ದೇವ, ಓ ಭೂಮಿ ದೇವ. ಶತ ಸಾವಿರ ಹೋಗುವುದಲ್ಲಿ,
ನೀವು
ಶತ ಸಾವಿರ ಹೋಗುವುದಲ್ಲೇ
ಎಲ್ಲಿಗೆ ಹೇಳ್ಬೋದೆ?
ಭೂಮಿ ದೇವ ಶತ ಸಾವಿರ ಹೋಗುವುದಲ್ಲಿ ಭೂಮಿ ದೇವ ಈ ವಿಧದ ಭೂಸುರರು, ಈ ವಿಧದ ಭೂಸುರರು ಭೂಮಿ ದೇವ ಅವಲ್ಲಿಗೆ ಪಯಣವಯ್ಯ, ಅವಲ್ಲಿಗೆ ಪಯಣವಯ್ಯ ಭೂಮಿ ದೇವ ಅವಲ್ಲಿಂದ ಬಂದೀರಯ್ಯ ಅವಲ್ಲಿಗೆ ಪಯಣವಯ್ಯ
ನೀವೆಲ್ಲರೂ ನೀವು ಹೇಳ್ಬೋದೆ ಸ್ವಾಮಿ? ಹೇಳ್ಬೇಕು ಸ್ವಾಮಿ.
ಭೂಮಿ ದೇವ.
ಭೂಸುರರೇ, ಮೊದಲಾಗಿ ನಮಸ್ಕರಿಸಿಕೊಂಡಿದ್ದೇನೆ.
ಎದ್ದೇಳಮ್ಮ.
ನೀವು ಆ ದಾರಿಯಾಗಿ ಸಾಗುತ್ತಿರುವಾಗಲೇ ನೋಡಿಯೇ ತಿಳಿದುಕೊಂಡೆ ಬ್ರಾಹ್ಮಣರು ಎತ್ತ ಕಡೆಗೋ ಸಾಗುತ್ತಾ ಇದ್ದಾರೆ ಎಂಬ ಹಾಗೆ.
ಅಮ್ಮ. ಹಾ, ಏನೆಂದು? ಹೌದು.
ಯಾಕೆ ಹೇಳಿ?
ಯಾಕೆ?
ಕೈಯಲ್ಲಿ ಗಂಟು, ತಲೆಯಲ್ಲಿ ಜುಟ್ಟು,
ಹೌದು ಹೌದು
ಕಾಲಿನಲ್ಲಿ ಮರದ ಮೆಟ್ಟು, ಇವನ್ನೆಲ್ಲ ನೋಡುವಾಗ ಬ್ರಾಹ್ಮಣರೇ ನೀವು ಎಂಬುದು ನನಗೆ ಸ್ಪಷ್ಟವಾಯಿತು, ಗೊತ್ತಾಯಿತು.
ಹೌದು. ಹಾ, ನೋಡೋ ಗೊತ್ತಾಯ್ತಲ್ವಮ್ಮ. ಇನ್ನು ಹೆಚ್ಚು ಮಾತಾಡೋದಿಲ್ಲ, ಒಂದು ಮಾತು ಆಗ ಆಗಿದೆ ನೋಡಿ, ನಮ್ಮವರೆಲ್ಲ ಹೋಗಿ ಆಗಿದೆ ಅಮ್ಮ, ನಾವೆಲ್ಲ ಇಲ್ಲೇ ಇದ್ದೇವೆ ಇನ್ನು.
ಆದರೆ ಹೌದು, ನೀವು ಇಲ್ಲೇ ಇದ್ದೀರಾ, ಆದರೆ ಇಷ್ಟೊಂದು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬ್ರಾಹ್ಮಣರು ಸಾಗುತ್ತಾ ಇದ್ದಾರೆ.
ಹೌದು, ಅದೇ ಅವರು ಹೋಗಿದ್ದಾರೆ. ಹೌದು.
ಎಲ್ಲಿಂದ ಬಂದಿರಿ, ಯಾವ ಕಡೆಗೆ ಸಾಗುತ್ತಾ ಇದ್ದೀರಿ, ಇದನ್ನೆಲ್ಲ ತಿಳಿದುಕೊಳ್ಳಬೇಕು ಎನ್ನುವ ಆಸೆ.
ಹಾ, ಹೌದು. ಹಾ, ಈ ನನ್ನ ಹೆಂಡತಿಯಿಂದಾಗಿ ಇಷ್ಟು ತಡ ಆದದ್ದು.
ನೀವೊಬ್ಬರೇ ಅಲ್ಲ, ಹೆಂಡತಿ
ಇವಳು ಅಲ್ಲ,
ಹೆಂಡಿರು ಮಕ್ಕಳು
ಹೆಂಡಿರು ಮಕ್ಕಳು
ಭೂಮಿ ದೇವ
ನಿಮ್ಮೊಟ್ಟಿಗೆ.
ತಂದೆ.
ಆಹಾ
ಅಯ
ಸ್ವಾಮಿ,
ಹೆಂಡಿರು ಮಕ್ಕಳು ಸಗ
ಅಯ್ಯಯ್ಯೋ,
ಮಕ್ಕಳು ಸಗ
ಸಹಸ್ರ ಮಂದಿ.
ಭೂಮಿ ದೇವ ಕೂಡಿಕೊಂಡು ಪೋಪ ಕಾರ್ಯ ಏನು?
ಏನು
ಮಕ್ಕಳು ಸಗ ಕೂಡಿಕೊಂಡು ಪೋಪ ಕಾರ್ಯವೇನು?
ಏನು
ಭೂಮಿ ದೇವ ಕಂಡರೆ ಕೌತುಕವಿದ್ದು,
ಆಶ್ಚರ್ಯ,
ಕಂಡರೆ ಕೌತುಕವಿದ್ದು, ಕೌತುಕವಿದ್ದು
ಕೌತುಕ.
ಭೂಮಿ ದೇವ ಬೆಸಗೊಂಡಾನೆ ಬೀಳಿದನಂದು,
ಹೇಳಬಾರ್ದ ನನ್ನಲ್ಲಿ?
ಬೆಸಗೊಂಡಾನೆ ಬೆಳೆದನಂದು
ಹೇಳಿ ಸ್ವಾಮಿ,
ಭೂಮಿಯ ದೇವ ಅವಲ್ಲಿಂದ ಬಂದೀರಯ್ಯ ಅವಲಿಗೆ ಪಯಣವಯ್ಯ
ಹೇಳ್ಬೇಕು
ಭೂಮಿ ದೇವ.
ಸ್ವಾಮಿ. ಈಗ ನೀವೊಬ್ಬರೇ ಅಲ್ಲ, ನಿಮ್ಮ ಹಿಂದೆ ನೋಡುವುದು ನಾನು.
ಅಲ್ಲಪ್ಪ, ಮಕ್ಕಳು ಇದು ನನ್ನ ಹೆಂಡತಿ.
ಇದು
ಇವಳಿಗೆ ಹೇಳಿದ್ದೇನೆ ಮದುವೆಗೆ ಹೊರಟಾಗಿ ಹೊರಡಬೇಡ, ಎಲ್ಲರೂ ನೋಡ್ತಾರೆ ಅಂತ. ಇವಳಿಗೆ ಹೇಳಿದ್ರೆ ಭಾಷೆ ಅರ್ಥ ಆಗುದೇ ಇಲ್ಲ ಇವಳಿಗೊಂದು.
ಅಲ್ಲ, ಇದು ನಿಮ್ಮ ಹೆಂಡತಿ
ಮತ್ತೆ ಬೇರೆಯವ್ರ ಹೆಂಡತಿ ನಾನು ಯಾಕೆ ಕರ್ಕೊಂಡು ಹೋಗ್ತೇನೆ?
ಅಲ್ಲ.
ಇದು ನನ್ನದೇ ಹೆಂಡತಿ ಇದು.
ನಾನು ನಿಮ್ಮ ಮಗಳಿರ್ಬೋದೇನೋ ಅಂತ ಯೋಚಿಸಿದ್ದು.
ಹೌದೌದು, ನಾನು ಇವನ ಹೆಂಡತಿ.
ಆಚೆ ಇವಳಂದು ನಾನು ಅಮ್ಮ ವಿಷಯ ಉಂಟಮ್ಮ, ಆದ್ರೆ ಈಗ ಹೇಳಲಿಕ್ಕೆ ಆಗುದಿಲ್ಲಮ್ಮ.
ಏನದು? ಹೌದೇ?
ನನ್ನೊಟ್ಟಿಗಿದ್ದವರೆಲ್ಲ ಹೋಗಿ ಆಗಿದೆ.
ಹಾ ಹಾ,
ನಾನು ಏನಿಲ್ಲ, ನೀ ಕುತ್ಕೊಳ್ಳಿ.
ಅದು ಹಾಗಾದ್ರೆ ನಿಮ್ಮ ಹೆಂಡತಿ.
ಹೌದಮ್ಮ, ಅಮ್ಮ ಅದೆಲ್ಲ ದೇವರು ಕೊಡುದಮ್ಮ ಎಲ್ಲ.
ಇದು ಮಕ್ಕಳ ಮರಿ ಸೈನ್ಯ ಇದೆ ಇಲ್ಲಿ. ನಿಮ್ಮದೇನಿಲ್ಲ ಹಾಗಿದ್ರೆ, ದೇವರು ಕೊಟ್ಟದ್ದು ಮಾತ್ರ.
ಅಲ್ಲಲ್ಲ, ದೇವರು ಕೊಡುದು. ಬೇಡ ಬೇಡ ಹೇಳಿದ್ರು ಕೊಡ್ತಾರೆ ಅಮ್ಮ ದೇವರು, ದೇವರು ಕೊಡುದು.
ಆಹಾ, ಬೇಡ ಬೇಡ ಹೇಳಿದ್ರು ಇಷ್ಟು ಮಕ್ಕಳ ಮರಿ ಸೈನ್ಯವನ್ನೇ.
ಹೌದೌದು, ಬೇಡ ಬೇಡ ಅಂತ ಹೇಳಿದಕ್ಕೆ ಕೊಟ್ಟದ್ದು ದೇವರು.
ಅಮ್ಮ ನೀವು ಬೇಸರ ಮಾಡಬೇಡಿ ಅಮ್ಮ.
ಹಾ. ಹಾ ಹಾ ಹಾ.
ಏನಂದ್ರೆ ಇದು ನನ್ನ ಮೂರನೇ ಹೆಂಡತಿ ಅಮ್ಮ.
ಅಯ್ಯೋ, ಮೊದಲಿದ್ದ ಎರಡು ಏನಾಯ್ತು?
ಮೊದಲಿಗೆ ಎರಡು ಹೋಗಿದೆ ಅಮ್ಮ, ನನ್ನ ಮುಖ ನೋಡಿ ಬಿಟ್ಟು ಹೋಗಿದೆ.
ಓ, ನಿಮ್ಮನ್ನು ಬಿಟ್ಟು ಹೋದದ್ದೇ? ಓಹೋ ಹೋ ಹೋ ಹೋ, ಹಾಗಾದ್ರೆ ಇದು ಮೂರನೇ ಹೆಂಡತಿ.
ಅದು ಈಚೆದ್ದು ಯಾವುದು ಸಿಗುದಿಲ್ಲ, ಅದಕ್ಕೆ ನಾನು ಆಚೆ ಹೋದದ್ದು, ಆಚೆ ಮೇಲೆ ಹೋದದ್ದು.
ಹಾ ಹಾ ಹಾ, ಏಚೆ? ಹಾ ಹಾ ಹಾ.
ಹಾಗೆ ಅದು ಅಡಿ ಮೇಲನ್ನು ಕರ್ಕೊಂಡು ಬಂದದ್ದು ನಾನು.
ಎಂತ ಅಡಿಮೇಲು?
ನೀವು ಬ್ರಾಹ್ಮಣರೇ?
ಅಡಿಮೇಲೆ ಇದ್ದು ಅಡಿಮೇಲಾಗುದು. ನನ್ನ ಹೆಸರು
ಬ್ರಾಹ್ಮಣರೇ?
ನೀವು ಮಾತಾಡುವಾಗ ಸ್ವಲ್ಪ ಯೋಚಿಸಬೇಕು. ಯಾಕೆ ಹೇಳಿ? ಇಬ್ಬರು ಹೊರಟು ಹೋಗಿದ್ದಾರೆ ಬಿಟ್ಟು, ಇನ್ನು ಮೂರನೇ ಅವಳೇ ಹೋದ್ರೆ ಏನ್ ಮಾಡ್ತೀರಾ ನೀವು?
ಹಾಗೆಲ್ಲ ನಂಗೆ ಪ್ರಾಯ ಆಗುವಾಗ ಒಂದು ಬೇಕಲ್ಲ ಮನೆಗೆ ದೀಪ ಇಡ್ಲಿಕ್ಕೆ, ಅದಕ್ಕೆ ಅದು ಕರ್ಕೊಂಡು ಬಂದದ್ದು.
ನೀವು ಪ್ರಾಯ ಆಗುವಾಗ ಸಾಕಷ್ಟು ಮಂದಿ ಇದ್ದಾರೆ ನಿಮ್ಮನ್ನು ಕೈ ಹಿಡಿದುಕೊಂಡು ಹೋಗ್ಲಿಕ್ಕೆ.
ಹೌದೌದು, ಅಲ್ಲ ಹೌದು, ಬೇಕಲ್ಲ ನನ್ನ ನೋಡ್ಲಿಕ್ಕೆ ಎಲ್ಲ.
ಸಂತೋಷವಾಯಿತು ಬ್ರಾಹ್ಮಣರೇ, ನೀವು ನಿಮ್ಮ ಸಂಸಾರ ಸಮೇತವಾಗಿ ಅವಸರ ಅವಸರದಿಂದ ಸಾಗುತ್ತಾ ಇದ್ದೀರಾ.
ಅಮ್ಮ ಅಮ್ಮ, ಹೌದು ಹೌದು.
ಆದ್ದರಿಂದ ನನ್ನಲ್ಲಿ ಒಂದು ಪ್ರಶ್ನೆ ಮೂಡ್ತಾ ಇದೆ.
ಏನಮ್ಮ ಅದು?
ನೀವಿಷ್ಟು ದೊಡ್ಡದಲ್ಲ, ಸಣ್ಣದು ಸಣ್ಣದು.
ದೊಡ್ಡದಲ್ಲ ದೊಡ್ಡದಲ್ಲ, ಸಣ್ಣದೇ. ಯಾಕಂದ್ರೆ ನಮ್ಮವರೆಲ್ಲ ಹೋಗಿ ಆಗಿದಮ್ಮ, ನಾವಿಲ್ಲೇ ಇದ್ದೇವೆ.
ಹೌದೌದು, ನಾನು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ನೀವು ಎತ್ತ ಕಡೆಗೆ ಹೋಗ್ತಾ ಇದ್ದೀರಾ, ಎಲ್ಲಿಂದ ಬಂದಿದ್ದೀರಾ, ಏನು ವಿಶೇಷ, ಏನಾದ್ರೂ ಕಾರ್ಯಕ್ರಮ ಇದೆಯಾ, ಎಲ್ಲವನ್ನೂ ಒಂದು ಹೇಳ್ಬಹುದೇ?
ಏನೇ ಇವರ ಮುಖ ನೋಡಕ್ಕೆ ಹೇಳುವಂತ ಆಗ್ತಾ ಉಂಟು, ಹೇಳಿ ಹೋಗುವಲ್ಲ.
ದಯವಿಟ್ಟು ಒಂದು ಹೇಳ್ಬಹುದೇ?
ಅಮ್ಮ, ಹೆಚ್ಚು ಹೇಳುದಿಲ್ಲ, ಎರಡೇ ಎರಡು.
ಹಾ ಹಾ, ಬೇಡ ಬೇಡ, ಸಣ್ಣದ್ರಲ್ಲಿ ಮುಗಿಸಿ. ಹಾ, ಎರಡೇ ಎರಡು.
ದಕ್ಷನ ಯಾಗಕ್ಕೆ ನಾವು ಪೋಪೆವಮ್ಮ, ದಕ್ಷನ ಯಾಗಕ್ಕೆ ನಾವು ಪೋಪೆವಮ್ಮ. ಆ
ದರ್ಶನ ಆಗಕ್ಕೆ.
ಆ ದಕ್ಷನ ಯಾಗಕ್ಕೆ ನಾವು ಪೋಪೆವಮ್ಮ, ದಕ್ಷನ ಯಾಗಕ್ಕೆ ನಾವು ಪೋಪೆವಮ್ಮ.
ಹೌದು. ಓಹೋ,
ಬಹು ದಕ್ಷಿಣಗಳ ಇವರಂತೆ ಕೇಳಿರಮ್ಮ,
ಹೇಗೆ ಹೇಗೆ?
ಬಹು ದಕ್ಷಿಣಗಳ ಇವರಂತೆ, ಬಹು ದಕ್ಷಿಣಗಳ ಇವರಂತೆ ಕೇಳಿರಮ್ಮ.
ಹಾ,
ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟವಮ್ಮ,
ಎಲ್ಲಿ?
ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟವಮ್ಮ.
ಓಹ್
ನಮ್ಮ ಬೆಟ್ಟೆಗಳ ಇವರಂತೆ ಕೇಳಿರೋಮ, ದಕ್ಷನ ಯಾಗಕ್ಕೆ ನಾವು ಬೊಬ್ಬೆವಮ್ಮ. ಅಮ್ಮ
ಸ್ವಾಮಿ, ಸುಧಾರಿಸಿಕೊಳ್ಳಿ, ಕುಳಿತುಕೊಳ್ತೀರಾ?
ನಿಧಾನ ನಿಧಾನ ನಿಧಾನ.
ಅವರನ್ನು ಬೇಕಾದ್ರೆ ಕೂತ್ಕೊಳ್ಳಿಸಿ.
ಇಲ್ಲ ಇಲ್ಲ, ಪರವಾಗಿಲ್ಲ.
ಅಮ್ಮ, ನಂಗೆ ಕೆಮ್ಮು ದಮ್ಮು.
ಸುಧಾರಿಸಿಕೊಳ್ಳಿ ಸ್ವಾಮಿ. ಹಾ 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 ಹಾ, ನೀರ್ ಬೇಕೇ?
ಅಮ್ಮ,
ಹೀಗೆ ಕುಣಿದರೆ ಎಲ್ಲ ಬರುತ್ತದೆ, ಕೆಮ್ಮು ದಮ್ಮು.
ಅದು ಇಷ್ಟೊತ್ತು ಭಾರ ಇತ್ತು, ಅದು ಹೋಯ್ತಲ್ಲ.
ಹಾ, ಹೋಯ್ತಲ್ಲ.
ಹಾ, ಹೌದು.
ಈಗ ಸ್ವಲ್ಪ ಸುಧಾರಿಸಿಕೊಂಡ್ರಾ? ಹಾ ಹಾ ಹಾ.
ಈಗ ಅಮ್ಮ, ವಿಷಯ ಏನಂದ್ರೆ ನಾವು ಹೋಗುದು ಯಾಗಕ್ಕಮ್ಮ.
ಹ್ಮ್. ಹಾ ಹಾ, ಯಾಗಕ್ಕೆ ಹೋಗ್ತಾ ಇದ್ದೀರಿ?
ಹೌದು ಹೌದು.
ಹೌದೇ?
ಎಲ್ಲಿ ನಡೆಯುತ್ತಾ ಇರುವುದು?
ಅದೇ ನಮ್ಮ ಅಲ್ಲಿ ಬರ್ಕೆ ಉಂಟಲ್ಲ,
ಏನು ಏನು?
ಬರ್ಕೆ?
ಅದೇ ಅದು ಪ್ರಾಚೀನ ಬರ್ಕೆ.
ಪ್ರಾಚೀನ ಬರ್ಕೆ ಅಲ್ಲ, ಪ್ರಾಚೀನ ಭಯ.
ಹಾ, ನೀನನ್ನು ಮತ್ತೆ ಯಾಕೆ ಕರ್ಕೊಂಡು ಬಂದದ್ದು ಅದಕ್ಕೆ?
ಪ್ರಾಚೀನ ಬರ್ಹಿಯಲ್ಲಿ ಯಾಗ ಮಾಡುತ್ತಿರುವುದು ಯಾರಂದ್ರೆ?
ಹೌದು, ಅದೇ ಪೊರ್ಬು.
ಪ್ರಭು ಪ್ರಭು ಪ್ರಭು.
ಹಾ, ಅದೇ ಅದೇ ದಶ ಪ್ರಭು,
ಇವರ ಮೊದಲು ಮಾತಿಗೆ ನಾನು.
ಯಾರ್ಯಾರು?
ದಶ ಪ್ರಭು.
ದಕ್ಷ ಪ್ರಭು ಅಲ್ಲ, ದಕ್ಷ ಪ್ರಭು.
ಮತ್ತೆ ನೀನು ಹೇಳ ಇರ್ಬೇಕೆ ನೀನು
ಹಾ, ನನಗೆ ಹೌದು ಅದೇ ಕೆಲಸ.
ದಕ್ಷ ಪ್ರಜಾಪತಿಗಳು ಮಾಡುತ್ತಿರು.
ಮನೆಯಲ್ಲಿ ಯಾಗಮ್ಮ ಅಷ್ಟು ಅಲ್ಲಮ್ಮ, ಅಲ್ಲಿ ಎಂತಮ್ಮ
ಓ ಏನು?
ದನ ಅಲ್ಲ, ದನಕ್ಕೆ ಬಾಲ ಧನ.
ಬಾಲ ನೀನು ಹಾಕು, ನೀನು ಹಾಕು ಬಾಲನ್ನು.
ಆಹಾ, ಧನ ಧನ.
ಅದೇ ಹಾ, ಅದನ್ನೆಲ್ಲ ರಾಶಿ ಹಾಕಿದಾರಮ್ಮ.
ಓಹೋ ಹೋ ಹೋ.
ಕೊಟ್ಟು ಕೊಟ್ಟು ಈಗ ಪೊರ್ಬಿನ ಕೈ ಕೊಟ್ಟ ಕೈಯಾಗಿ ಹೋಗಿದೆಮ್ಮ.
ಏನು ಸ್ವಾಮಿ ಅದು?
ಅದೇ ಅವ್ರು ಕೊಡುದು ಕೊಡುದು ಕೊಟ್ಟು.
ಕೊಡು ಕೈ.
ಹಾ, ಹಾಗೆ ಅದು ಅವ್ರೀಗ ಕೊಡುದು.
ಹಾ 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 ಹಾ. ಕೊಡುವಂತಹ ಕೈ.
ಹಾ, ಅಷ್ಟೇ ಅಲ್ಲಮ್ಮ, ಭೂರಿ ಭೋಜನ ಉಂಟು.
ಹಾ ಹಾ ಹಾ. ಮತ್ತೆ ಭೋಜನ, ದಕ್ಷಿಣೆಯೊಂದಿಗೆ ಭೋಜನವೂ ಇದೆ.
ಹೌದು, ಭೋಜನ ಕೊಡ್ತಾರೆ.
ಹಾ ಹಾ ಹಾ.
ಅಷ್ಟೇ ಅಲ್ಲಮ್ಮ, ಅಲ್ಲಿ ಊಟಕ್ಕೆ ಉಂಟಲ್ಲಮ್ಮ, ಪಾಯಸ ಮಾಡ್ತಾರೆ.
ಮತ್ತೆ ಹಾ, ಪಾಯಸ. ಹಾ ಹಾ, ಪಾಯಸ ವಿಶೇಷವಲ್ವೇ?
ಹೌದು, ಅದ್ರಲ್ಲಿ ಬೆಲ್ಲ ಹಾಕ್ತಾರೆ ಪಾಯಸಕ್ಕೆ.
ಹೌದು, ಎಲ್ಲರ ಮನೆಯಲ್ಲೂ ಬೆಲ್ಲ ಹಾಕ್ತಾರೆ.
ಹೌದು, ಆದ್ರೆ ಇವಳೊಬ್ಬಳು ಇದ್ದಾಳೆ ಅಲ್ಲ, ಅವಳು ಹಾಕುದೇ ಇಲ್ಲ.
ಹಾ, ಹಾಕುದಿಲ್ವಾ?
ಇಲ್ಲ, ನಾನ್
ನಿಮಗೆ
ಯಾಕೆ?
ತಿಂತೇನೆ, ನಾನ್ ತಿಂತೇನೆ ಹೇಳಿ
ನಿಮಗೆ ನಿಮಗೆ ಸಮಸ್ಯೆ ಉಂಟೇನ?
ಬಿಸಿ ಮಕ್ಕಳೇ
ಸಕ್ಕರೆ ಹಾಕುದು ಅವಳು.
ಹೌದಾ?
ಹೌದು, ಬೆಲ್ಲ ಹಾಕುದೇ ಇಲ್ಲ.
ಹಾ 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 ಹಾ. ಹಾಕುವುದಿಲ್ಲ.
ಹಾ, ಅಷ್ಟು.
ಓಹೋ, ಬೆಲ್ಲ ಹಾಕುದಿಲ್ಲ, ಮತ್ತೆ ಖಾರ ಪುಡಿ ಹಾಕುವುದಾ ನಾವು?
ಏ ಇಲ್ಲ, ನನ್ನ ಕಿವಿ ಕೇಳ್ತದೆ, ಸೋರ್ಲಿಲ್ಲ ಕಿವಿ, ಮೆಲ್ಲ ಮಾತಾಡು.
ಆ ಮೊದಲೇ ಬಾಯಿ ಸೋರಿ ಹೋಗಿದೆ, ಇನ್ನು ಕಿವಿಸು ಸೋರಿ ಹೋಗ್ತದೆ.
ಹಾ ಹಾ ಹಾ.
ಅಮ್ಮ, ಅಷ್ಟು ಅಲ್ಲಮ್ಮ, ಪಾಯಸಕ್ಕೆ ಒಗ್ಗರಣೆ ಕೊಡ್ತಾರಮ್ಮ.
ಮತ್ತೆ ಛೇ, ಪಾಯಸಕ್ಕೆ ಯಾರಾದ್ರೂ ಒಗ್ಗರಣೆ ಹಾಕ್ತಾರ?
ದೇವಾ, ನಾನ್ ಪಾಯಸ ಮಾಡಿ.
ಹೌದು, ಅಲ್ಲಿ ಕೊಡ್ತಾರಮ್ಮ.
ಅದು ಹೇಗಿರ್ಬೋದು ತಿನ್ನುವುದಕ್ಕೆ?
ಅದು ಅದೇ ತುಪ್ಪ ಉಂಟಲ್ಲ,
ಹಾ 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 ಹಾ. ತುಪ್ಪದ ಒಗ್ಗರಣೆ, ದ್ರಾಕ್ಷಿ ಗೋಡಂಬಿ.
ಹಾ, ಅದನ್ನೆಲ್ಲ ಹಾಕಿ ಹಾಕ್ತಾರಮ್ಮ. ನಮ್ಮ ಮನೇಲಿ ಅದೇ, ನಮ್ಮನೆ ತಂದದೆಲ್ಲ ಇವಳೆ ತಿಂತಾಳೆ ನೋಡಿ, ಆದದ್ದು ನೋಡಿ,
ನಿಮ್ಮ ಹೆಂಡತಿ ಹಾಕುದಿಲ್ವೇ?
ಹೌದೌದೌದೌದು.
ಹಾ ಹಾ ಹಾ.
ಈ ಬೀಜ ತಿಂದು ನೋಡಿ ಆದದ್ದು ಇವಳು.
ತಿಂದ ಹಾಕಿ. ಅಲ್ಲ ಅಲ್ಲ ಸ್ವಾಮಿ, ಅವಳು ನಿಮ್ಮನ್ನು ಸುಧಾರಿಸಬೇಕೆಂದ್ರೆ ಅಂತದೆಲ್ಲ ಪೌಷ್ಟಿಕ ಆಹಾರ ತಿನ್ನಬೇಕಾಗ್ತದೆ.
ಹಾ, ದ್ರಾಕ್ಷ ಬೀಜ ಎಲ್ಲ ಇವಳಿಗೆ, ನಮ್ಗೆ ಪಾಯಸ ಮಾತ್ರ.
ಹಾ ಹಾ. ಪಾಯಸ ಮಾತ್ರ.
ಮೊದಲು ನೀವು ಅದನ್ನು ಕೇಳಿ, ಇವರು ತರುತ್ತಾರ?
ಓಹೋ, ಇವರು ತರುವುದಿಲ್ಲ.
ತರುವುದಿಲ್ಲ.
ಮತ್ತೆ ಹಾಕುದಿಲ್ಲ ಅಂತ ನೀವು?
ಯಾರು ಹೇಳಿದ್ರು ನಿಮ್ಗೆ ತರದಿಲ್ಲ ಅಂತ? ಹೇಳದಂದ್ರೆ ಹಾಗೆ.
ಹಾ, ನಿಮ್ಮನ್ನು ಒಪ್ಪಿಕೊಳ್ಳಬೇಕಲ್ಲ ಅದಕ್ಕೆ.
ಅಮ್ಮ, ಇನ್ನು ಹೆಚ್ಚು ಮಾತಾಡುದಿಲ್ಲಮ್ಮ.
ಆದೀತು, ಮುಂದೆ? ಹಾ, ನೀವೆಲ್ಲರೂ ಹಾಗಾದ್ರೆ ಯಾಗಕ್ಕೆ?
ನಾವು ಯಾಗಕ್ಕೆ ಹೋಗುದು. ಹೌದು ಅಮ್ಮ, ನಮ್ಮೊಟ್ಟಿಗೆ ಇದ್ದವರೆಲ್ಲ ಹೋಗಿ ಆಗಿದೆ, ನಾವಿನ್ನು ತಲುಪಬೇಕಷ್ಟೇ ಅಮ್ಮ.
ದಕ್ಷ ಪ್ರಜಾಪತಿಗಳು ಮಾಡುವಂತಹ ಯಾಗ.
ನಾವಿನ್ನು ಬರ್ತೇವಮ್ಮ, ಬರ್ತೇವೆ ಅಮ್ಮ. ಅಮ್ಮ, ನೀವು ಹೋಗುದಲ್ವಾ?
ಯಾರು?
ನಿಮ್ಮನೆ.
ಅರಿಯಲವರ ಮಗಳಲ್ಲವೇ ನೀವು ಅಮ್ಮ,
ಅಮ್ಮ,
ಅರಿಯಲವರ ಮಗಳಲ್ಲವೇ ನೀವು ಅಮ್ಮ.
ಹೋಗದಿರುವ ಕಾರಣಗಳೇನು? ಹೋಗದಿರುವ ಕಾರಣಗಳೇನು ಪೇಳಿರಮ್ಮ. ಮರೆತರೋ ನಿಮ್ಮನು ಮರೆತರೋ
ಏನೋ ಗೊತ್ತಿಲ್ಲ.
ಕರೆಯಲಿದಮ್ಮ, ಮರೆತರೋ ನಿಮ್ಮನು ಕರೆಯಲೇನಿದಮ್ಮ. ಅದರಿಂದ ಎಮ್ಮ ಸಂಗಡ ಬನ್ನಿ,
ನಿಮ್ಮೊಂದಿಗೆ
ಅದರಿಂದ ಎಮ್ಮ ಸಂಗಡ ಬನ್ನಿ, ಹೀಗೆ ಬನ್ನಿ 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 ಬನ್ನಿ,
ಬೇಡ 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 ಸ್ವಾಮಿ,
ನಾವು ಹೋಗುವಮ್ಮ
ನೀವು ಹೋಗಿ.
ದಕ್ಷನ ಯಾಗಕ್ಕೆ ನಾವು ಹೋಪೆವಮ್ಮ. ಆ ಆ
ಅಮ್ಮ ಸ್ವಾಮಿ,
ಅಮ್ಮ, ನೀವು ದ್ರಾಕ್ಷಿ ಅಮ್ಮ ಅಲ್ವಾ?
ಏನು
ನಿಮ್ಮ ನೆನಪಿನ ಶಕ್ತಿಗೆ ಏನು ಮಾಡ್ಬೇಕು?
ದ್ರಾಕ್ಷಿ ಅಮ್ಮ
ಕಿವಿ ಸಹ ಸರಿ ಇಲ್ಲ, ಬಾಯಿ ಸಹ ಸರಿ ಇಲ್ಲ. ಇನ್ನು ನೆನಪಿನ ಶಕ್ತಿ ಎಂತ?
ನೀನಿದೆಯಲ್ಲ, ಸರಿ ಮಾಡು. ನೀನು ನೀನೇ ತಿನ್ನದಲ್ಲ, ನನ್ನನ್ನು ಸ್ವಲ್ಪ ತಿದ್ದು ಮಾಡು. ಅಮ್ಮ, ನೀವು ದ್ರಾಕ್ಷಿ ಅಮ್ಮ ಅಲ್ವಾ?
ಅಯ್ಯೋ ದೇವ, ಅದು ದ್ರಾಕ್ಷಿ ಅಮ್ಮ ಅಲ್ಲ, ದಾಕ್ಷಾಯಿಣಿ.
ಹಾ, ಅದೇ ಅದೇ.
ಹೌದು ಸ್ವಾಮಿ.
ನಿಮ್ಮ ಗಂಡ ಕೈಲಾಸ, ನಿಮ್ಮ ಗಂಡ ಕೈಲಾಸ.
ಕೈಲಾಸದಲ್ಲಿರುವಂತಹ ಪರಮೇಶ್ವರ.
ಹೌದು, ನಿಮ್ಮ ಗಂಡ ಈಶ್ವರಪ್ಪ ಅಲ್ಲ?
ಹೌದು ಹೌದು ಹೌದು, ಈಶ್ವರ ಸ್ವಾಮಿಗಳು.
ಈಶ್ವರಪ್ಪ ಅಲ್ಲ? ಹೌದು, ನೀವು ಅವರ ಮಗಳಲ್ವಾ?
ಹೌದು ಸ್ವಾಮಿ.
ಹೌದು, ಅದೇ ದಕ್ಷ
ಯಾರ ಮಗಳು? ದಕ್ಷ ಪ್ರಜಾಪತಿಯ ಮಗಳು.
ಮಗಳು ದಾಕ್ಷಾಯಿಣಿ ಅಲ್ಲ?
ಹೌದು, ದಾಕ್ಷಾಯಿಣಿ. ಹೌದು ಸ್ವಾಮಿ.
ಅಲ್ಲಮ್ಮ,
ನಿಮಗೆ ನನ್ನ ಪರಿಚಯ ಇದೆ?
ಅದು ನಂಗೆ ನೀನು ಇಷ್ಟಿರುವಾಗ ನೋಡಿದ್ದು.
ಹಾ ಹಾ ಹಾ, ಸಣ್ಣದಿರುವಾಗ ನೋಡಿದ್ದೀರಿ ನೀವು.
ಈಗ ಸ್ವಲ್ಪ ಸ್ವಲ್ಪ ನೆನಪು ಬಂತು ನಂಗೆ.
ಹಾ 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 ಹಾ.
ಅಲ್ಲ ಅಮ್ಮ, ಎಲ್ಲಿಯೋ ಮಗಳಿಗೆಲ್ಲ ಹೇಳ್ಬೇಕಾ?
ಹಾ,
ಈಗ ನಾವೆಲ್ಲ ಹೇಳದೆ ನಾವು ಹೋಗುದಿಲ್ವಾ?
ಹೌದು ಹೌದು.
ಹಾಗೆ ನಿಮ್ಗೆ ಎಲ್ಲೋ ಮರೆತಿರ್ಬೇಕು ಮಗಳಲ್ಲ.
ಕಾರ್ಯದ ಒತ್ತಡ ಇರಬಹುದು ಅವರಿಗೆ. ಹಾ ಹಾ, ಹೌದಪ್ಪ, ಅಷ್ಟು ದೊಡ್ಡ ಯಾಗ ಮಾಡ್ತಾ ಇದ್ದಾರೆ, ಕಾರ್ಯದ ಒತ್ತಡದಲ್ಲಿ ಹಾಗಾಗಿರಬಹುದು.
ಹೌದಪ್ಪ, ಅಷ್ಟು ಕೆಲಸ ಇರುವಾಗ ಎಲ್ಲ ನೆನಪು ಬರ್ತದ? ಹೌದು. ಅಲ್ಲ, ಮಗಳಿಗೆ ಹೇಳ್ಬೇಕಾ?
ಹೌದು, ಬೇಕಂತಿಲ್ಲಪ್ಪ.
ಹೇಳಿಕೆ ಬೇಕಾ? ಬೇಡ ಅಲ್ವಾ? ಮತ್ತೆ ನೀವು ಬೇಸರ ಮಾಡದಿದ್ದಾರೆ ಅಮ್ಮ, ನಮ್ಮೊಟ್ಟಿಗೆ ಬರ್ಬೋದು.
ಹ ಹಾ ಹಾ.
ಯಾಕೆಂದ್ರೆ ಇಷ್ಟು ಮಂದಿ ಇದ್ದಾರೆ, ನೀವು ಸಹ ನಮ್ಮೊಟ್ಟಿಗೆ ಬರ್ಬೋದಮ್ಮ.
ಛೇ ಸ್ವಾಮಿ, ನೋಡಿ ನೀವು ಹೇಗೆ ಹೋಗ್ತಾ ಇದ್ದೀರಾ?
ಹಾ, ನೋಡಿ ಮಕ್ಕಳನ್ನೆಲ್ಲ.
ದಂಪತಿಗಳು ಒಟ್ಟಾಗಿ ಮಕ್ಕಳನ್ನೆಲ್ಲ ಕರೆದುಕೊಂಡು ಹೋಗ್ತಾ ಇದ್ದೀರಾ, ಹೌದು ತಾನೆ?
ಹಾ, ಹೌದು ಹೌದು.
ನಾನು ಓರ್ವಳೆ ಬರುವುದಕ್ಕಾಗ್ತದೆ?
ಹಾ,
ಹೀಗೆ ಅಲ್ಲ, ನೀವು ಮುಂದುವರಿಸಿ, ನನ್ನವರನ್ನು ಕರೆದುಕೊಂಡು ನಿಮ್ಮ ಹಿಂದೆ ನಾನಿದ್ದೇನೆ.
ಮತ್ತೆ ಇಲ್ಲಿ ಬಾ, ಇಲ್ಲಿ ಬಾ. ನೋಡ್, ಅವ್ರು ಹೇಳಿದ್ದನ್ನು ಸ್ವಲ್ಪ ಕೇಳು.
ಎಂತ?
ಅಮ್ಮ, ನನ್ನ ಹೆಂಡತಿ ಒಬ್ಬಳು ಇದ್ದಾಳಮ್ಮ, ಹೋಗಿ ಬಂದ ನಂತರ ನನ್ನ ಹತ್ರ ಹೇಳುದು.
ಹ?
ನೋಡು, ಅವರನ್ನು ನೋಡಿ ಸ್ವಲ್ಪ ಕಲಿಯೆ ಕಲಿಯೆ.
ಹೌದೇ?
ಅಲ್ಲ, ನೀವು ಇಲ್ಲಿಂದ ಅಲ್ಲಿ ಹೋಗಲಿಕ್ಕೆ ಹೀಗೆ ಹೀಗೆ ಕುಂಟುತ್ತೀರಾ? ಇನ್ನು ನಾನು ಹೋಗುವಂತಹ ಕಾರ್ಯಕ್ರಮಕ್ಕೆಲ್ಲ ನಿಮ್ಮನ್ನು ಕರೆದುಕೊಂಡು ಹೋದ್ರೆ?
ನಾನು ಹೋಗುವಾಗ ನನ್ನ ಹತ್ರ ಹೇಳುದೇ ಇಲ್ಲಮ್ಮ, ಏನು ಹೇಳುದಿಲ್ಲ, ನನ್ನನ್ನು ಏನು ನೋಡುದಿಲ್ಲ, ಏನಿಲ್ಲಮ್ಮ.
ಅಲ್ಲ, ಹೇಳಿ ಆಗಬೇಕಾದ ಪ್ರಯೋಜನಗಳೇನು?
ನೋಡಿ, ಇವರದ್ದು ಒಂದು ಇದು ನೋಡವರನ್ನು ನೋಡಿ ಕಲಿ ನೀನು ನೀನು ಒಂದು. ಏ ಅಮ್ಮ, ನೀವು ಇನ್ನು ನಾವು ಬರ್ತೇವಮ್ಮ, ಹೆಚ್ಚು ಮಾತಾಡೋದಿಲ್ಲ, ನಮ್ಮವರೆಲ್ಲ ಹೋಗಿ ಆಗಿದೆ, ನಾವು ಇಲ್ಲೇ ಇದ್ದೇವೆ, ನಾವಿನ್ನು ಬರ್ತೇವಮ್ಮ.
ಹ. ಆದೀತು ಆದೀತು ಆದೀತು. ಸರಿ ಸ್ವಾಮಿ. ಆಯ್ತಾಯ್ತು. ಆಯ್ತಾಯ್ತು.
ಅಪ್ಪಯ್ಯ ಅಪ್ಪಯ್ಯ, ಹಸಿವಾಗ್ತಾ ಉಂಟಪ್ಪಯ್ಯ.
ಏನ? ಏ, ಇವಾಗ ಈಗ ಆಶೆ ಆಶೆ.
ಲಡ್ಡು ಲಡ್ಡು, ನೀವ್ಯಾಕೆ ಮಕ್ಕಳಿಗೆ ಮೇಯುದು?
ಮತ್ತೆ ಎಂತ ಬರ್ಬೇಕಾ?
ಬನ್ನಿ ಮಕ್ಕಳೇ.
ಹೋಗು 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 ಹೋಗು.
ಅಪ್ಪಯ್ಯ ಲಡ್ಡು.
ಏನು ಸ್ವಾಮಿ, ಏನಾದ್ರೂ ಬೇಕಿತ್ತೆ? ಮಕ್ಕಳೇನೋ ಕೇಳ್ತಾ ಇದ್ದಾರೆ.
ಅಮ್ಮ, ನಮ್ಮ ಮುಖ ನೋಡಿದ್ದೀರಿ?
ಹಾ. ಹೌದು, ಎಲ್ಲರ ಮುಖವನ್ನು ನೋಡಿದ್ದೇನೆ.
ಇಷ್ಟು ಚಂದದ ಮುಖ.
ಭಾರಿ ಚಂದದ ಮುಖಗಳು.
ಹೌದು, ನಾವು ಮೊದಲ ಪಂಕ್ತಿಯಲ್ಲಿ ಇದ್ದೇವಮ್ಮ.
ಹಾ. ಸರಿ.
ನೀವು ಸಿಕ್ಕಿದ್ದು ಒಳ್ಳೆದಾಯ್ತು.
ಹಾ.
ಕೊಡುವಾಗ ಸ್ವಲ್ಪ ನಮ್ಮ ಮುಖ ನೋಡಿ ಕೊಡ್ತಿದ್ರೆ ಒಳ್ಳೇದಿತ್ತು.
ಹಾ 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 ಹಾ. ಅಲ್ಲಿ ಕೊಡುವಂತದ್ದಲ್ವಾ?
ಹೌದು
ಅದೆಲ್ಲ ನಾನು ವ್ಯವಸ್ಥೆ ಮಾಡ್ತೇನೆ. ನನ್ನ ತಂದೆಯವರ ಮನೆಯಲ್ವೇ, ನಾನು ನೋಡ್ಕೊಳ್ತೇನಪ್ಪ.
ಹೌದು, ನೀವು ಸಿಕ್ಕಿದ್ದು ಒಳ್ಳೇದಾಯ್ತಮ್ಮ.
ಹಾ, ನನಗೂ ಸಂತೋಷವಾಯ್ತು.
ನಾವು ಬರ್ತೇವೆ. ನಮ್ಮ ಮುಖ ನೋಡಿದ್ದೀರಿ?
ಹಾ, ನೋಡಿದ್ದೇನೆ ನೋಡಿದ್ದೇನೆ.
ನಾವು ಮೊದಲ ಪಂಕ್ತಿಯಲ್ಲಿ ಇದ್ದೇವೆ ಅಮ್ಮ.
ಆದೀತು ಸ್ವಾಮಿ.
ಅಮ್ಮ, ನಾವು ಬರ್ತೇವೆ.
ಹಾ, ಆಯ್ತು ಆಯ್ತಾಯ್ತು
ಅಮ್ಮ ಲಡ್ಡು, ಪಾಯಸ, ಹೋಳಿಗೆ.
ಆಯ್ತು ಆಯ್ತಾಯ್ತು, ಕೊಡು, ಎಲ್ಲ ಕೊಡು, ಎಲ್ಲ ಕೊಡು.